ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಹೊಸ ಚಿತ್ರಗಳಲ್ಲಿ ಕನ್ನಡದ ನಾಯಕಿಯರಿಗೆ ಮೊದಲ ಆದ್ಯತೆ. ಈ ಸಲ ಮಾಲಾಶ್ರೀ ಪುತ್ರಿ ಆರಾಧನಾ ರಾಮ್ ಚೆನ್ನಾಗಿಯೇ ಬಳಸಿಕೊಂಡಿದ್ದಾರೆ. ಪ್ರಿಯ ವೀಕ್ಷಕರೇ, ಉಡುಪಿ ಸಮಾಚಾರ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಎಲ್ಲ ಡಿ ಬಾಸ್ ಅಭಿಮಾನಿಗಳಾಗಿದ್ದಾರೆ ಒಂದು ಡಿ ಬಾಸ್ ಎಂದು ಕಮೆಂಟ್ ಮಾಡಿ. ಎಸ್ ವಿಯ ಪ್ರಿಯ ವೀಕ್ಷಕರೇ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಹೊಸ ಚಿತ್ರಗಳಲ್ಲಿ ಕನ್ನಡದ ನಾಯಕಿಯರಿಗೆ ಮೊದಲ ಆದ್ಯತೆ ಇರುತ್ತದೆ. ಅದೇ ರೀತಿ ಈ ಸಲ ಮಾಲಾಶ್ರೀ ಪುತ್ರಿ ಆರಾಧನಾ ರಾಮ್ ಚೆನ್ನಾಗಿ ಬಳಸಿಕೊಂಡಿದ್ದಾರೆ. ಜನರಿಂದ ಅತಿ ಹೆಚ್ಚು ಮೆಚ್ಚುಗೆಯನ್ನು ಪಡೆದುಕೊಂಡಿರುತ್ತಾರೆ. ಅದೇ ರೀತಿ ಶೃತಿ ಅವರ ಪಾತ್ರವೂ ಇಲ್ಲಿಯೂ ಹೆಚ್ಚು ಗಮನ ಸೆಳೆದಿದೆ. ಚಿತ್ರದ ಮೊದಲ ಶೋ ಟೈಮ್ನಲ್ಲಿ ಥಿಯೇಟರ್ಗೆ ಬಂದಿದ್ದ ನಟಿ ಶೃತಿ ಅವರು ಇಡೀ ಸಿನಿಮಾದ ಬಗ್ಗೆ ಮಾತನಾಡಿದ್ದಾರೆ. ಆರಾಧನಾ ರಾಮ್ ಪಾತ್ರದ ಕುರಿತು ಮೆಚ್ಚುಗೆಯ ಮಾತುಗಳನ್ನು ಆಡಿದ್ದಾರೆ. ಇದರ ಮಧ್ಯೆ ಪತ್ರಕರ್ತರಿಂದ ತೋರಿ ಬಂದ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟರು. ಈ ರೀತಿ ಅದೇ ರೀತಿ ಕೂಡ ನಿಮ್ಮ ಮಗಳು ಕೂಡ ದರ್ಶನ್ ಜೊತೆ ಸಿನಿಮಾ ಶೇರ್ ಸ್ಕ್ರೀನ್ ಶೇರ್ ಹಂಚಿಕೊಳ್ಳುತ್ತಾರಾ ಎಂದು ಪ್ರಶ್ನೆಗೆ ಶೃತಿ ಅವರು ಹೇಳಿದ ಉತ್ತರ ನೀವೇ ಕೇಳಿ. ದರ್ಶನ್ ಮುಂದಿನ ಚಿತ್ರಕ್ಕೆ ಶೃತಿ ಮಗಳು ಗೌರಿ ನಾಯಕಿನ. ದರ್ಶನ್ ಸಿನಿಮಾಗಳಲ್ಲಿ ಕನ್ನಡದ ನಟಿಯರಿಗೆ ಆದ್ಯತೆ ಗ್ಯಾರಂಟಿ ಇದ್ದೇ ಇರುತ್ತೆ. ಅದೇ ರೀತಿ ದರ್ಶನ್ ಮುಂದಿನ ಚಿತ್ರದಲ್ಲಿ ಹಿರಿಯ ನಟಿ ಶೃತಿ ಮತ್ತು ಆ ಪುತ್ರಿ ಗೌರಿ ನಾಯಕಿ ಅನ್ನುವ ಸುದ್ದಿ ವೈರಲ್ ಆಗಿದೆ. ಆದರೆ ಇದರ ಬಗ್ಗೆ ನಟಿ ಶೃತಿ ಇನ್ನೂ ಏನೂ ಹೇಳಿಕೊಂಡಿಲ್ಲ. ಬದಲಾಗಿ ತಮ್ಮ ಮಗಳು ಸಿನಿಮಾ ರಂಗಕ್ಕೆ ಬರೋಕೆ ಇಂಟ್ರೆಸ್ಟ್ ತೋರಿಸಿದ್ದಾಳೆ ಅನ್ನೋದನ್ನು ನ್ಯೂಸ್ ಏಟೀನ್ ಕನ್ನಡ ಡಿಜಿಟಲ್ ಮಾಧ್ಯಮ ತಿಳಿಸಿದ್ದಾರೆ. ಪ್ರಿಯ ವೀಕ್ಷಕರೇ, ದರ್ಶನ್ ಸಿನಿಮಾದಲ್ಲಿ ಯಾರ್ಯಾರು ಕೂಡ ಬರುತ್ತಿರೋ ಈ ಗೊತ್ತಿಲ್ಲ. ಆದರೆ ಈ ಸುದ್ದಿ ಇರುವಾಗಲೇ ಕಾಟೇರ ಸಿನಿಮಾ ರಿಲೀಸ್ ಆಗಿದೆ. ಒಳ್ಳೆ ರೆಸ್ಪಾನ್ಸ್ ಕೂಡ ಪಡೆದುಕೊಂಡಿದೆ. ಈ ಮೂಲಕ ಮೊದಲ ದಿನವೇ ಥಿಯೇಟರ್ಗೆ ಬಂದಿದ್ದ ಮಾಲಾಶ್ರೀ ಶೃತಿ ಆರಾಧನಾ ತಮ್ಮ ಕಾಟೇರ ಚಿತ್ರದ ಬಗ್ಗೆ ಮಾತನಾಡಿದ್ದಾರೆ. ಇವರ ಈ ಒಂದು ಖುಷಿಯಲ್ಲೇ ಶೃತಿ ತಮ್ಮ ಮಗಳ ಗೌರಿ ಕುರಿತು ಮಾತು ಕೂಡ ಆಡಿದ್ದಾರೆ. ದಾಸನ ಮುಂದಿನ ಚಿತ್ರಕ್ಕೆ ಗೌರಿ ಹೀರೋಯಿನ್ ಶೃತಿ ಹೇಳಿದೇನೋ? ಕಾಟೇರ ಸಿನಿಮಾದ ನಾಯಕಿ ಆರಾಧನಾ ಬಗ್ಗೆ ಶೃತಿ ಮಾತನಾಡಿದ್ದಾರೆ. ಸಿನಿಮಾದ ಎಲ್ಲ ವಿಶೇಷ ವಿಚಾರಗಳನ್ನು ಹಂಚಿಕೊಂಡ್ರು. ಕೊನೆಯಲ್ಲಿ ಪತ್ರಕರ್ತರಿಂದ ಒಂದು ಪ್ರಶ್ನೆ ಕೂಡ ತೋರಿ ಬಂದಿತ್ತು. ನಿಮ್ಮ ಮುಂದಿನ ಮಗಳು ಗೌರಿ ಸಿನಿಮಾ ರಂಗಕ್ಕೆ ಯಾವಾಗ ಬರ್ತಾರೆ ಅನ್ನೋ ಪ್ರಶ್ನೆ ಅದಾಗಿತ್ತು.
ದರ್ಶನ್ ಮುಂದಿನ ಚಿತ್ರಕ್ಕೆ ಶೃತಿ ಮಗಳು ಗೌರಿ ನಾಯಕಿನಾ? ಆಗಾಗಲೇ ಶೃತಿ ಅದನ್ನು ಅರ್ಥ ಮಾಡಿಕೊಂಡು ನನ್ನ ಮಗಳು ಬಗ್ಗೆ ನಾನು ಮಾತನಾಡುತ್ತೇನೆ. ಇದೀಗ ಈ ಈ ಮಗು ಟೈಮ್ ಇದೆ, ಸಿನಿಮಾ ಬಗ್ಗೆ ಹೇಳುತ್ತೇನೆ ಮತ್ತು ಈಕೆಗೆ ಒಳ್ಳೆಯದಾಗಬೇಕು ಅಂತ ಹೇಳಿದ್ದಾರೆ. ಗೌರಿ ಶೃತಿ ಸದ್ಯ ಎಲ್ಲ ತಯಾರಿ ಮಾಡಿಕೊಳ್ಳಿದ್ದಾರೆ. ಸಿನಿಮಾಗೆ ಬರೋಕೆ ಏನೆಲ್ಲ ಬೇಕು ಆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ. ಅಮ್ಮನ ಅಣತಿಯಂತೆ ಎಲ್ಲ ಮಾಡುತ್ತಿದ್ದಾರೆ. ಹಾಗಂತ ಶೃತಿ ಅವರೇ ತಮ್ಮ ಮಗಳನ್ನು ಲಾಂಚ್ ಮಾಡುತ್ತಿಲ್ಲ. ಮಗಳನ್ನು ಬೇರೆ ನಿರ್ಮಾಪಕ ಚಿತ್ರಗಳಲ್ಲಿ ಲಾಂಚ್ ಮಾಡೋ ಇರಾದೆ ಇದ್ದೇ ಇದೆ. ಇನ್ನುಳಿದಂತೆ ಗೌರಿ ಶೃತಿ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ. ಒಳ್ಳೆ ಧ್ವನಿ ಕೂಡ ಇರೋದ್ರಿಂದಲೇ ಹಾಡುಗಳನ್ನು ಹಾಡ್ತಾರೆ. ರೀಲ್ಸ್ ಮೂಲಕ ಎಲ್ಲರ ಗಮನ ಸೆಳೆದು ಇದೆ. ಇದ್ರು ಬಿಟ್ಟರೆ ಗೌರಿ ಶೃತಿ ಸಿನಿಮಾ ರಂಗಕ್ಕೆ ಬರ್ತಾರೆ ಅನ್ನೋ ಮ್ಯಾಟರ್ ಈಗಾಗಲೇ ರಿವೀಲ್ ಕೂಡ ಆಗಿದೆ ಅಂತಲೇ ಹೇಳಬಹುದು. ಹೌದು ಪ್ರಿಯ ವೀಕ್ಷಕರೇ, ಇದೀಗ ಎಲ್ಲ ಕೂಡ ಸಿನಿಮಾ ರಂಗದ ಒಂದು ಕನ್ನಡದ ನಟಿ ಮತ್ತು ನಟರ ಮಗಳ ಮಗು ಜೊತೆ ಡಿ ಬಾಸ್ ಅವರು ಸ್ಕ್ರೀನ್ ಶೇರ್ ಮಾಡಬೇಕು. ಯಾಕಂದರೆ ಕನ್ನಡದಲ್ಲಿ, ಕನ್ನಡದ ಕರ್ನಾಟಕದಲ್ಲಿ ಕನ್ನಡಿಗನ ಬೆಳೆಯಬೇಕು, ಕನ್ನಡದ ಸ್ಟಾರ್ ಮಕ್ಕಳು ಬೆಳೆಯಬೇಕು ಎಂಬುದು ಡಿ ಬಾಸ್ ಅವರ ಒಂದು ಆಕಾಂಕ್ಷೆ ಕೂಡ ಇದೆ. ಇದೇ ರೀತಿ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಮತ್ತು ಹಾಗೆ ಸಬ್ಸ್ಕ್ರೈಬ್ ಆಗಿ.